ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ joshi. ಅಳೆದು ತೂಗಿ ಲೆಕ್ಕ ಹಾಕಿ ಕಾದು ಕಾದು ಕೊನೆಗೂ ಭಾರತೀಯ ಜನತಾ ಪಾರ್ಟಿ ದಿಲ್ಲಿಯ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಇಪ್ಪತ್ತೊಂಬತ್ತು ಅಭ್ಯರ್ಥಿಗಳ ಪಟ್ಟಿಯನ್ನ ನಿನ್ನೆ ಬಿಡುಗಡೆ ಮಾಡಿದೆ. ಯಾವುದೂ ವಿಶೇಷವಾದ ಹೆಸರುಗಳೇನು ಅದರಲ್ಲಿ ನನಗೇನು ಕಾಣಿಸ್ತಿಲ್ಲ. ನಾವು ಯಾವುದನ್ನು ಇಷ್ಟು ದಿವಸ ನಿರೀಕ್ಷೆ ಮಾಡ್ಕೊಂಡಿದ್ವೋ ಅದೇ ಅಭ್ಯರ್ಥಿಗಳು ಈಗ ಕಣದಲ್ಲಿರುವವರು. ಮೊದಲನೇದಾಗಿ ನಾನು ನಿಮ್ಗೆ ಹೇಳ್ದಾಗೆ ಸಾಹಿಬ್ ಸಿಂಗ್ ವರ್ಮಾ ಅವರ ಮಗ ಪ್ರವೇಶ್ ವರ್ಮಾ, ಆತನಿಗೆ ಅರವಿಂದ್ ಕೇಜ್ರಿವಾಲ್ ಎದುರುಗಡೆ ಅಭ್ಯರ್ಥಿ ಅಂತ ಹಾಕಿದೆ ಭಾರತೀಯ ಜನತಾ ಪಾರ್ಟಿ. ಇನ್ನು ಅಲ್ಲಿಯ ಮುಖ್ಯಮಂತ್ರಿ ಅತಿಶಿ ಮರ್ಲೇನಾ ಅವರ ಎದುರಿಗೆ RameshBidhuri ಮಾಜಿ ಸಂಸದ, ಈತನನ್ನ ಅಭ್ಯರ್ಥಿ ಅಂತ ಹಾಕಿದೆ. ಅಲ್ಲಿ ಕಾಂಗ್ರೆಸ್ನಿಂದ AlkaLamba ನಿಂತಿದ್ದಾರೆ, ಅವರು ಕೂಡ ನಿನ್ನೆ ಟಿಕೆಟನ್ನು ಅನೌನ್ಸ್ ಮಾಡಿದರು. ಈಗ ಮೂರು ಜನ ಇರ್ತಾರೆ, ಅತಿಶಿ ಮರ್ಲೇನಾ ಎದುರುಗಡೆ ಒಂದು RameshBidhuri, ಇನ್ನೊಂದು ಈ ಕಡೆ AlkaLamba ಇರ್ತಾರೆ. ಎರಡು ತ್ರಿಕೋಣ ಸ್ಪರ್ಧೆ ಅಲ್ಲಿದೆ. ಇಲ್ಲಿ ಪ್ರವೇಶ್ ವರ್ಮಾ ಅರವಿಂದ್ ಕೇಜ್ರಿವಾಲ್ ಎದುರಿಗೆ ನವದೆಹಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರವೇಶ್ ವರ್ಮಾ ಜೊತೆಗೆ ಸಂದೀಪ್ ದೀಕ್ಷಿತ್ ಇರ್ತಾರೆ ಕಾಂಗ್ರೆಸ್ನಿಂದ. ಎರಡು ಬಹಳ ಪ್ರಮುಖವಾದಂಥ ಕ್ಷೇತ್ರಗಳಿವು. ಈ ಎರಡೂ ಚುನಾವಣೆ ಕಾಲ್ಕಾಜಿದು ಆಗಿರ್ಬೋದು, ನವದೆಹಲಿದಾಗಿರ್ಬೋದು, ಇಡೀ ದೇಶ ಕಾದು ನೋಡ್ತಾ ಇರುವಂಥದ್ದು. ಏಕೆಂದರೆ ಮುಖ್ಯಮಂತ್ರಿಯಾಗಿ ಅತಿಶಿ ಮರ್ಲೇನಾ ಬಂದಾದ ಮೇಲೆ ಈಕೆ ಪ್ರಭಾವಳಿ ಆಕೆ ಕಾನ್ಸ್ಟಿಟ್ಯೂಯೆನ್ಸಿಲಿ ಹೇಗಿದೆ ಅನ್ನೋದು ಬಹಳ ಮುಖ್ಯವಾದಂಥದ್ದು. ಎರಡನೇದು, ಅರವಿಂದ್ ಕೇಜ್ರಿವಾಲ್ ಸತತವಾಗಿ ಗೆದ್ಕೊಂಡ್ಬಂದಿರುವಂಥ ಕಾನ್ಸ್ಟಿಟ್ಯೂಯೆನ್ಸಿ ನವದೆಹಲಿ. ಇದು ಸಮೀಕ್ಷಾ ವರದಿಯ ಪ್ರಕಾರ ಅರವಿಂದ್ ಕೇಜ್ರಿವಾಲ್ ಅಲ್ಲಿ ಸೋಲ್ತಾರೆ ಅಂತ ಈಗಾಗಲೇ ಮಾಹಿತಿಗಳು ಬರ್ತಾ ಇದ್ದಾವೆ. ಹೀಗಾಗಿ ಇನ್ನೊಂದು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ನಿಲ್ಲಬೇಕಾ, ಈ ಕಾನ್ಸ್ಟಿಟ್ಯೂಯೆನ್ಸಿ ಚೇಂಜ್ ಮಾಡಬೇಕಾ ಅಂತ ಮಾತುಕತೆ ನಡೀತಾ ಇತ್ತು. ಅದರ ಬಗ್ಗೆ ಇನ್ನೂ ಮಾಹಿತಿ ಇಲ್ಲ. ಆದರೆ ಪ್ರವೇಶ್ ವರ್ಮಾ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತಂದರೆ, ಯಾವ ಅರವಿಂದ್ ಕೇಜ್ರಿವಾಲ್ ಈಗಾಗಲೇ ಘೋಷಣೆ ಮಾಡಿದ್ದಾರೋ ಒಂದು ಸಾವಿರ ರೂಪಾಯಿ ನಿಮ್ಗೆ ಈಗ ಕೊಡ್ತೇನೆ, ಇದಾದ ಮೇಲೆ ಎರಡು ಸಾವಿರದ ಒಂದೂರು ರೂಪಾಯಿ ಕೊಡ್ತೇನೆ ಸರ್ಕಾರ ನಮ್ಮದು ಅಸ್ತಿತ್ವಕ್ಕೆ ಬಂದರೆ ಅಂತ ಹೇಳಿದ್ರು. ಆ ಕೆಲಸವನ್ನು ಈಗಾಗಲೇ ತಮ್ಮ ಫೌಂಡೇಶನ್ನಿಂದ ಅಲ್ಲಿರುವಂಥ ಎಲ್ಲ ಮಹಿಳೆಯರಿಗೂ ಸಾವಿರದ ಒಂದೂರು ರೂಪಾಯಿಗಳನ್ನು ಈ ಪ್ರವೇಶ್ ವರ್ಮಾ ಹಂಚಿಬಿಟ್ಟಿದ್ದಾರೆ. ಅದರ ವಿರುದ್ಧ ಈಗಾಗಲೇ ಗಲಾಟೆಯನ್ನು ಶುರು ಮಾಡಿದ್ರು ಅರವಿಂದ್ ಕೇಜ್ರಿವಾಲ್, ಪತ್ರವನ್ನು ಬರೆದಿದ್ರು. ಅದಾದಮೇಲೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ ಪರಮ ಪೂಜ್ಯ ಮೋಹನ್ ಭಾಗವತ್ ಅವ್ರನ್ನ ಸಂಪರ್ಕ ಮಾಡಿ ಪತ್ರ ಬರೆದಿದ್ರು. ಅದಲ್ಲದೆ ಇದೊಂದು ದೊಡ್ಡ ಭ್ರಷ್ಟಾಚಾರ ಅಂತ ಹೇಳಿದರು. ಬಿ ಜೆ ಪಿಯವರು ದುಡ್ಡು ಕೊಟ್ಟು ಓಟ್ಗಳನ್ನ ಕೊಂಡ್ಕೋತಾ ಇದ್ದಾರೆ ಅಂತ ಪತ್ರಿಕಾಗೋಷ್ಠಿ ಮಾಡಿದರು. ಇದೆಲ್ಲವನ್ನ ಮೀರಿ ಈ ವ್ಯಕ್ತಿ ಪ್ರವೇಶ್ ವರ್ಮಾ ಈ ಬಾರಿಯ ಚುನಾವಣಾ ಕಣದಲ್ಲಿ ಬಹಳ ಪ್ರಮುಖವಾದಂಥ ಅಭ್ಯರ್ಥಿ ಅಂತ ಬಿಂಬಿಸ್ಕೋತಾ ಇದ್ದಾರೆ. ಈ ಮಧ್ಯೆ ನಿನ್ನೆ ಒಂದು ಬೆಳವಣಿಗೆ ಆಯಿತು. ಏನು ಬೆಳವಣಿಗೆ? ಅರವಿಂದ್ ಕೇಜ್ರಿವಾಲ್ ಈಗ ಶೀಶ್ ಮಹಲ್ನಲ್ಲಿ ವಾಸ ಇಲ್ಲ. ಅವರೊಬ್ಬ ಪಂಜಾಬದ ರಾಜ್ಯಸಭಾ ಸದಸ್ಯನ ನಿವಾಸವನ್ನ ತನ್ನ ಮನೆ ಅಂತ ಪರಿವರ್ತಿತ ಮಾಡಿಕೊಂಡಿದ್ದಾರೆ. ಅಲ್ಲಿ ಪಂಜಾಬ್ದಿಂದ ಹೆಣ್ಮಕ್ಳು ಬಂದಿದ್ದಾರೆ.
ಪಂಜಾಬ್ದಲ್ಲಿ ಆಮ್ ಆದ್ಮಿ ಸರ್ಕಾರ ಇರೋದು ನಿಮ್ಗೆ ಗೊತ್ತು, ಭಗವಂತ್ ಸಿಂಗ್ ಮಾನ್ ಸರ್ಕಾರ. ಅಲ್ಲಿಯೂ ಕೂಡ ಇದೇ ರೀತಿ ಒಂದು ದುಡ್ಡು ಕೊಡ್ತೀವಿ, ಒಂದು ಸಾವಿರ ಒಂದೂವರೆ ಸಾವಿರ ರೂಪಾಯಿ ದುಡ್ಡು ಕೊಡ್ತೀನಿ ಅಂತ ಅನೌನ್ಸ್ ಮಾಡಿದ್ರು ಚುನಾವಣೆ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಅಲ್ಲಿ ದುಡ್ಡು ಕೊಟ್ಟಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಇಷ್ಟೂ ಜನ ಬಂದು ಇವ್ರ ಮನೆಯ ಮುಂದೆ ಸ್ಟ್ರೈಕ್ ಮಾಡ್ತಾ ಇದ್ರು. ಸ್ಟ್ರೈಕ್ ಮಾಡೋದು ಅಷ್ಟೇ ಅಲ್ಲ, ಇನ್ನೊಂದು ಮಾತನ್ನು ಹೇಳ್ತಾರೆ ಅವರು, ನಮಗೆ ಹೇಗೆ ಯಾಮಾರಿಸಿದ್ರು ಅದೇ ರೀತಿ ದಿಲ್ಲಿಯ ಜನರಿಗೆ ಯಾಮಾರಿಸಬೇಡಿ, ನಮಗೆ ಇವ್ದು ಯಾವುದೇ ರೀತಿಯ ದುಡ್ಡನ್ನು ಇವರು ಪ್ರತಿ ತಿಂಗಳು ಕೊಡ್ತೀನಿ ಅಂತ ಹೇಳಿದವರು ಕೊಟ್ಟಿಲ್ಲ, ಈ ಸ್ಕೀಮನ್ನು ಪಂಜಾಬ್ದಲ್ಲಿ ಅನುಷ್ಠಾನಕ್ಕೆ ತಂದಿಲ್ಲ, ದಿಲ್ಲಿಯಲ್ಲಿ ಇದೇ ರೀತಿ ಅನೌನ್ಸ್ ಮಾಡಿದ್ದಾರೆ ಅಂತ ನಾವು ಸುದ್ದಿ ಕೇಳಿದ್ವಿ. ಆ ಸುದ್ದಿ ಕೇಳಿದ್ರಿಂದಾಗಿ ದಿಲ್ಲಿಗೆ ಬಂದಿದ್ದೇವೆ. ದಿಲ್ಲಿಯ ಸೋದರಿಯರು ಎಚ್ಚರದಿಂದಿರಿ, ಈ ರೀತಿ ಸುಳ್ಳು ಆಶ್ವಾಸನೆಗಳನ್ನು ಕೊಡ್ತಾರೆ, ಬಿಟ್ಟಿ ಭಾಗ್ಯ ಅನೌನ್ಸ್ ಮಾಡ್ತಾರೆ, ಅದಾದ್ಮೇಲೆ ಅನುಷ್ಠಾನಕ್ಕೆ ತರೋದಿಲ್ಲ. ಆದ್ದರಿಂದ ಯಾವುದೇ ಕಾರಣಕ್ಕೂ ಇವ್ರು ನಂಬೇಡಿ. ಜೊತೆಗೆ ನಮಗೀಗ ನ್ಯಾಯ ಕೊಡಿ, ನಮ್ಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರೆ ದುಡ್ಡು ಕೊಟ್ಟಿಲ್ಲ ಅಂತ ಸಾಲಗಾರರ ರೀತಿ ಅರವಿಂದ್ ಕೇಜ್ರಿವಾಲ್ ಅವರ ಮನೆಯ ಮುಂದೆ ಕೂತ್ಕೊಂಡು ಧರಣಿಯನ್ನು ಮಾಡ್ತಾರೆ. ದುರಂತ ಏನಪ್ಪಾ ಅಂದರೆ, ಅಲ್ಲಿ ದಿಲ್ಲಿಯಲ್ಲಿರುವಂಥ ಮಾಧ್ಯಮಗಳಿದಾವಲ್ಲ, ಆ ಎಲ್ಲ ಮಾಧ್ಯಮಗಳಿಗೆ ನಿರಂತರವಾಗಿ ಜಾಹೀರಾತನ್ನು ಕೊಡುತ್ತೆ ಆಮ್ ಆದ್ಮಿ ಪಕ್ಷದ ಸರ್ಕಾರ, ಅಲ್ಲಿಯೂ ಮತ್ತು ಪಂಜಾಬ್ದಲ್ಲಿಯೂ. ಒಂದು ಪಂಜಾಬ್ದು ಪ್ರೋಗ್ರಾಮನ್ನ ಸ್ಪಾನ್ಸರ್ಡ್ ಪ್ರೋಗ್ರಾಮ್ ಅಂತ ಎಲ್ಲ ಚಾನಲ್ಗಳಿಗೆ ಕೊಡ್ತಾರೆ, ಹತ್ತು ನಿಮಿಷದ ಪ್ರಾ ಪ್ಯಾಕೇಜ್ ಅಂತ ಕೊಡ್ತಾರೆ. ಇನ್ನು ಅಲ್ಲಿಯ ಪತ್ರಿಕೆಗಳಿಗೆ ನಿರಂತರವಾಗಿ ಜಾಹೀರಾತು ಕೊಡ್ತಾ ಇರ್ತಾರೆ. ಯಾವಾಗ ಯಾವುದಾದ್ರೂ ಪತ್ರಿಕೆ ಅಥವಾ ಟಿ ವಿ ಅವರು ಅರವಿಂದ್ ಕೇಜ್ರಿವಾಲ್ ವಿರುದ್ಧ ಈ ರೀತಿಯಾದಂಥ ಧರಣಿ ನಡೆದಿದೆ, ಪ್ರತಿಭಟನೆ ನಡೆದಿದೆ ಅಂತ ದೊಡ್ಡದಾಗಿ ಬಿಂಬಿಸಿದ್ದೇ ಆದರೆ ಮಾರನೇ ದಿವಸದಿಂದ ಜಾಹೀರಾತು ನಿಲ್ಲಿಸ್ಬಿಡ್ತಾರೆ ಆಮ್ ಆದ್ಮಿ ಪಾರ್ಟಿಯಿಂದ, ಸರ್ಕಾರದಿಂದ. ಆದ್ದರಿಂದ ಅವ್ರು ಯಾರೂ ಕೂಡ ಈ ಸುದ್ದಿಯನ್ನು ಹಾಕಲಿಕ್ಕೆ ಹೋಗೋದಿಲ್ಲ. ಆದರೆ ಇವತ್ತು ಸೋಷಿಯಲ್ ಮೀಡಿಯಾ ಎಷ್ಟು ಪ್ರಬಲವಾಗಿದೆ, ಎಷ್ಟು ಪ ಪ್ರಭಾವಶಾಲಿಯಾಗಿದೆ ಅಂದರೆ, ಅಲ್ಲಿ ಸ್ಟ್ರೈಕ್ ನಡೀತಾ ಇರೋ ಹಾಗೆ ಲೈವ್ ಆಗಿ ಎಲ್ಲ ಯೂಟ್ಯೂಬ್ ಚಾನಲ್ಗಳಲ್ಲಿ ಬರ್ತಾ ಇತ್ತು, ಮಹಿಳೆಯರನ್ನು ಮಾತಾಡಿಸ್ತಾ ಇದ್ರು. ಇವರೆಲ್ಲರೂ ಪಂಜಾಬ್ದಿಂದ ಬಂದಿದ್ದಾರೆ ಅಂತ ಖಚಿತವಾಗಿ ಗೊತ್ತಾಗತ್ತೆ. ಮತ್ತು ಇವರೆಲ್ಲರಿಗೂ ಅರವಿಂದ್ ಕೇಜ್ರಿವಾಲ್ ಆಶ್ವಾಸನೆ ಕೊಟ್ಟು ಮೋಸ ಮಾಡಿದ್ದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಈ ಬಾರಿ ಅರವಿಂದ್ ಕೇಜ್ರಿವಾಲ್ಗಿರುವಂಥ ಸಮಸ್ಯೆ ಏನಂದರೆ, ಇವರ ವೋಟ್ ಬ್ಯಾಂಕ್ ಏನಿತ್ತಲ್ಲ, ಈ ಯಾರು ಒಂದು ನುಸುಳುಕೋರಿದ್ರು, ನುಸುಳುಕೋರನ್ನೆಲ್ಲ ಡಿಪೋರ್ಟ್ ಮಾಡುವ ಕೆಲಸವನ್ನು lieutenant governor V K Saxena ಮಾಡ್ತಾ ಇದ್ದಾರೆ. ಸುಳ್ಳು ಯಾರು ಯಾದಿಯಲ್ಲಿ ಬರ್ಸಿದಲ್ಲ ಚುನಾವಣಾ ಪಟ್ಟಿಯಲ್ಲಿ, ಆ ಹೆಸರುಗಳನ್ನು ಡಿಲೀಟ್ ಮಾಡುವ ಕೆಲಸ ನಡೆದಿದೆ. ಜೊತೆಗೆ ಯಾರು ಈ ಸ್ಲಮ್ ಏರಿಯಾದಲ್ಲಿರುವಂಥ ಜನ ಇದ್ರಲ್ಲ, ಆ ಮತಗಳ ಮೇಲೆ ಇಬ್ಬರು ಕಣ್ಣಿಟ್ಟಿದ್ದಾರೆ. ಒಂದು ಕಾಂಗ್ರೆಸ್ ಪಕ್ಷ ಕಣ್ಣಿಟ್ಟಿದೆ, ಎರಡನೇದು ಬಹುಜನ ಸಮಾಜ ಪಕ್ಷ ಈ ಬಾರಿ ಅಭ್ಯರ್ಥಿಗಳನ್ನ ಅಲ್ಲಿ ಹಾಕ್ತಾ ಇದೆ. ಈಗ ಅರವಿಂದ್ ಕೇಜ್ರಿವಾಲ್ಗೆ, ಅವ್ರಿಗೆ ಭಾರತೀಯ ಜನತಾ ಪಾರ್ಟಿಯ ಬಗ್ಗೆ ಭಯ ಇಲ್ಲ ಅರವಿಂದ್ ಕೇಜ್ರಿವಾಲ್ಗೆ, ಆತನಿಗೆ ಭಯ ಇರೋದು ಕಾಂಗ್ರೆಸ್ಸಿನ ಭಯ. ಕಾಂಗ್ರೆಸ್ ಈ ಬಾರಿ ಯಾವ ತೀರ್ಮಾನ ಮಾಡಿದ್ರೆ, ನಾವು ಅಧಿಕಾರಕ್ಕೆ ಬರ್ತೀವೋ ಬಿಡ್ತೀವೋ, ಈ ಅರವಿಂದ್ ಕೇಜ್ರಿವಾಲಿಂದ ನಾವು ದಿಲ್ಲಿಯನ್ನು ಕಳ್ಕೊಂಡ್ವಿ, ಆ ಅರವಿಂದ್ ಕೇಜ್ರಿವಾಲ್ಗೆ ಮಣ್ಣು ಮುಗಿಸ್ಬೇಕು ಅಂತ ಸಂದೀಪ್ ದೀಕ್ಷಿತ್ ಮತ್ತು ಅಜಯ್ ಮಾಕನ್ನು ತೀರ್ಮಾನ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ನಿರಂತರವಾಗಿ ಇವ್ರ ಮೇಲೆ ದಾಳಿಯನ್ನು ಕಾಂಗ್ರೆಸ್ಸು ಮಾಡ್ತಾ ಇದೆ. ಭಾರತೀಯ ಜನತಾ ಪಾರ್ಟಿ ಅಳೆದು ತೂಗಿ ಒಂದೊಂದೇ ಅಭ್ಯರ್ಥಿಯನ್ನು ಹುಡುಕಿ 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 ಈ ಇಪ್ಪತ್ತೊಂಬತ್ತು ಪ ಜನರ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಒಟ್ಟು ಎಪ್ಪತ್ತು ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಮುಂದಿನ ಪಟ್ಟಿ ಬಂದ ಮೇಲೆ ಮತ್ತೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.